ರೀ ರೀ
ಏನೇ ಅದು, ಯಾವಾಗ ನೋಡಿದರೂ ಬಡ್ಕೊತಾನೆ ಇರ್ತೀಯಲ್ಲಿ, ನಿಧಾನಕ್ಕೆ ಮಾತಾಡಬೇಕಂತಾನೆ ಗೊತ್ತಾಗಲ್ವೇ ನಿನಗೆ? ಎಷ್ಟು ಸತಿನೇ ಹೇಳೋದು ನಿನಗೆ?
ರೀ, ಅದೇ ನೀವು ಹೇಳಿದ್ರಲ್ಲ ಸುಬ್ಬಕ್ಕನ ಮನೆಗೆ ಬೇಗ ಹೋಗಿ ಬೇಗ ಬಾ ಅಂತ, ಅದಕ್ಕೆ ಬಂದೆ ಅಂತ ಹೇಳಕ್ಕೆ ಕರೆದೆ.
ನನಗೂ ಕಣ್ಣಿದವು ಕಣೆ, ನೀನು ಬಂದಿದ್ದೀಯ ಅಂತ ನನಗೂ ಕಾಣಿಸುತ್ತೆ. ಹೋಗಿ ಒಳಗೆ ನನ್ನ ಕೆಲಸ ಇರಬೇಕು, ಕೆಲಸ ಮಾಡು.
ಯಾವಾಗ ನೋಡಿದ್ರು ಅದು ಮಾಡು ಇದು ಮಾಡು ಅಂತಲೇ ಹೇಳೋದಾಯಿತು. ಒಂದಿಷ್ಟು ಪ್ರೀತಿಯಿಂದ ಮಾತಾಡ್ಸೋಕೆ ಕೂಡ ಬರಲ್ಲ ಅಲ್ರಿ ನಿಮಗೆ. ನಾನು ಯಾಕಾದರೂ ನಿಮ್ಮನ್ನು ಮದುವೆ ಆದ್ನೋ ಏನೋ, ಯಾವಾಗ ನೋಡಿದ್ರು ಕೆಲಸನೇ ಹೇಳ್ತಾ ಇರ್ತೀರ, ಒಂದಿಷ್ಟು ಪ್ರೀತಿಯಿಂದ ಸಹ ಮಾತಾಡ್ಸೋದಿಲ್ಲ. ಅದೇ ಸುಬ್ಬಕ್ಕನ ಗಂಡ ನೋಡ್ರಿ ಎಷ್ಟು ಪ್ರೀತಿ ಮಾಡ್ತಾರೆ. ಏನೇ ಅಡುಗೆ ಬೆಳಗ್ಗೆದೇ ಇದ್ರೂ ಕೂಡ ತಿಂದೋಗ್ತಾರೆ, ನಿಮ್ಮ ಥರ ಬಿಸಿ ಬಿಸಿಯದೇ ಬೇಕು ಅಂತ ಹೇಳೋದಿಲ್ಲ.
ಓ, ಇದೆಲ್ಲ ಮೀಟಿಂಗ್ ಮಾಡೋಕ್ಕೆ ನೀನು ಸುಬ್ಬಕ್ಕನ ಮನೆಗೆ ಹೋಗಿದ್ದೀಯಾ? ಅದಕ್ಕೆ ನಾನು ನಿನಗೆ ಎಲ್ಲೂ ಹೋಗಬೇಡ, ಮನೆಯಲ್ಲೇ ಇರು ಅಂತ ಹೇಳೋದು.
ಅಯ್ಯೋ, ನಾನು ನನ್ನ ಮನಸ್ಸಲ್ಲಿರೋ ಮಾತನ್ನ ನಿಮಗೆ ಹೇಳಿದರೆ ನೀನು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತೀರಲ್ರಿ ನೀವು. ಅದಕ್ಕೆ ನಿಮ್ಮ ಹತ್ರ ಏನು ಮಾತಾಡೋದು ವೇಸ್ಟು. ಸರಿ, ನಾನು ಹೋಗಿ ಕೆಲಸ ಮಾಡ್ಕೊತೀನಿ, ನೀವೇನಾದರೂ ಮಾಡ್ಕೊಳ್ಳಿ.
ಸರಿ, ಈಗ ನೀನು ಅಡುಗೆ ಮಾಡೋಗು, ಹೊತ್ತಾಯಿತು.
ನಾನು ಯಾವಾಗಲೂ ಅಡುಗೆ ಮಾಡೋದ್ರಲ್ಲೇ ಇರ್ತೀನಿ, ನೀವು ಯಾವಾಗಲೂ ತಿನ್ನೋದ್ರಲ್ಲೇ ಇರಿ, ಮತ್ತೇನು ಕೆಲಸ ಮಾಡಬೇಡಿ, ಸರಿನಾ?
ಹಾಂ ಸರಿ, ನಾನು ಹಾಗೇ ಇರ್ತೀನಿ.
ಅಯ್ಯೋ ಹೋಗ್ರಿ, ನಿಮ್ಮ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಅಷ್ಟೇ. ಅಯ್ಯೋ ಏನು ಮಾಡೋದು, ಯಾವಾಗ ನೋಡಿದ್ರು ನನ್ನ ಗಂಡ ಕೆಲಸನೇ ಹೇಳ್ತಾ ಇರ್ತಾನೆ, ನನ್ನ ಮೇಲೆ ಒಂದು ಸ್ವಲ್ಪನೂ ಪ್ರೀತಿ ಇಲ್ಲ. ನಾನು ಯಾಕಾದರೂ ಇವ್ರನ್ನ ಮದುವೆ ಆದ್ನೋ ಏನೋ, ನನ್ನ ಜೀವನ ಎಲ್ಲ ಬರೀ ಕೆಲಸ ಮಾಡೋದ್ರಲ್ಲೇ ಆಗೋಯ್ತು. ನನ್ನ ಬಗ್ಗೆ ಒಂದು ಸ್ವಲ್ಪನೂ ಇವರಿಗೆ ಚಿಂತೆ ಅನ್ನೋದೇ ಇಲ್ಲ, ನನ್ನ ಮೇಲೆ ಒಂದು ಸ್ವಲ್ಪ ಪ್ರೀತಿ ಸಹ ಇಲ್ಲ. ಇವಾಗಲೇ ನಾನು ಸುಬ್ಬಕ್ಕಂಗೆ ಫೋನ್ ಮಾಡಿ ನಮ್ಮ ಮನೆಯವ್ರು ಮಾತಾಡಿದ್ದನ್ನೆಲ್ಲ ಹೇಳ್ಬಿಡ್ತೀನಿ. ಅಯ್ಯೋ ಬೇಡ ಬಿಡು, ಈಗ ಸುಬ್ಬಕ್ಕ ಕೆಲಸ ಮಾಡ್ತಾ ಇರ್ತಾಳೆ, ಅವ್ರ ಗಂಡ ಬೇರೆ ಬಂದಿರ್ತಾರೆ, ಈಗ ಯಾಕೆ ಸುಮ್ಮನೆ ಫೋನ್ ಮಾಡೋದು, ನಾಳೆ ಹೆಂಗಿದ್ರೂ ಸಿಗ್ತಾರಲ್ಲ, ಅಲ್ಲೇ ನೇರವಾಗಿ ಮಾತಾಡ್ತೀನಿ.
ಏನು ಸುಬ್ಬಿ, ಆರಾಮಾಗಿ ಮಂಚದ ಮೇಲೆ ಕುತ್ಕೊಂಡ್ಬಿಟ್ಟಿದೀಯಾ? ಕೆಲಸ ಎಲ್ಲ ಆಗಿರಬೇಕೇನೋ ಅಲ್ವಾ?
ನಿಮ್ಮ ಕಣ್ಣೆದುರಿಗೆ ಸ್ವಲ್ಪ ಹೊತ್ತು ಕುತ್ಕೊಳಕ್ಕೂ ಬಿಡಲ್ಲಲ್ರಿ. ನಿಮ್ಮ ಪ್ರಕಾರ ನಾನು ಯಾವಾಗಲೂ ಅಡುಗೆ ಮನೇಲೇ ಬೇಯಬೇಕಾ? ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ನಿಮಗೆ ಸಹಿಸೋಕ್ಕಾಗಲ್ವಾ ಅಲ್ವಾ?
ಯಾಕೆ ಸುಬ್ಬಿ ಹಂಗ ಅಂತೀಯ ನನ್ನ? ನಾನು ನಿನ್ನ ಒಳ್ಳೇದಕ್ಕೆ ಹೇಳೋದು, ನನಗೇನು ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಎಲ್ಲನೂ ಇದೆ, ಆದರೆ ನನಗೆ ತೋರಿಸೋದಕ್ಕೆ ಬರೋದಿಲ್ಲ ಅಷ್ಟೇ.
ಈಗ ನಿಮ್ಮ ಪ್ರೀತಿ ತೋರಿಸಿದ್ರೆ ಏನು ಪ್ರಯೋಜನ ಬಿಡಿ. ನಾನು ಈಗ ಹೋಗಿ ಅಡುಗೆ ಮನೆಗೆ ಅಡುಗೆ ಮಾಡ್ತೀನಿ, ಸರಿನಾ?
ಸುಬ್ಬಿ, ಇವತ್ತು ನೀನು ಏನು ಕೆಲಸ ಮಾಡೋದು ಬೇಡ. ನಾನು ನಿನ್ನ ಇವತ್ತು ಒಂದು ಒಳ್ಳೆ ಹೋಟೆಲ್ಗೆ ಕರ್ಕೊಂಡೋಗ್ತೀನಿ. ಅಲ್ಲಿ ಊಟ ಮಾಡಿ ಇಬ್ಬರು ಸ್ವಲ್ಪ ಹೊತ್ತು ಸುತ್ತಾಡಿ ಬರೋಣ, ಆಯಿತಾ?
ರೀ, ನಿಜವಾಗ್ಲೂ ಇದು ನೀವಾ ಹೇಳ್ತಾ ಇರೋದು? ನಿಜವಾಗ್ಲೂ ನನ್ನನ್ನು ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ದೀರಾ ಇವತ್ತು?
ಹೌದು ಸುಬ್ಬಿ, ನಿನ್ನ ಹತ್ರ ಯಾಕೆ ನಾನು ಸುಳ್ಳು ಹೇಳಿ, ನಿನ್ನನ್ನು ಇವತ್ತು ನಿಜವಾಗ್ಲೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಒಂದೊಳ್ಳೆ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಬರೋಣ, ಸರಿನಾ?
ಸರಿ ರೀ, ಆಯಿತು. ನನಗೆ ನಿಮ್ಮಿಂದ ತುಂಬ ಖುಷಿ ಆಯಿತು. ಸಾರಿ ರೀ, ನಾನು ಮಧ್ಯಾಹ್ನ ನಿಮ್ಮ ಜೊತೆ ಆ ಥರ ಎಲ್ಲ ಮಾತಾಡಬಾರ್ದಾಗಿತ್ತು.
ಬಿಡು ಸುಬ್ಬಿ, ಈಗ ಯಾಕದೆಲ್ಲ, ನಡಿ ಹೋಗೋಣ.
ಸರಿ ಬನ್ನಿರಿ, ಹೋಗೋಣ.